ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಬಸ್ ನಿಲ್ದಾಣದಲ್ಲಿ ಕಗ್ಗತ್ತಲೆ ಹಾಗೂ ಅವ್ಯವಸ್ಥೆ ಹೇಗಿದೆ ನೋಡಿ. ಕಣ್ಣು ಮುಚ್ಚಿ ಕುಳಿತ ಕೆಎಸ್ಆರ್ಟಿಸಿ ಅಧಿಕಾರಿಗಳು. ಬೆಟ್ಟದಪುರದ ಬಸ್ ನಿಲ್ದಾಣದ ನಾಮಫಲಕ ಇಲ್ಲ ಹಾಗೂ ವಿದ್ಯುತ್ ದೀಪಗಳಿದ್ರೂ ಕೂಡ ಉರಿಯುತ್ತಿಲ್ಲ. ಬಸ್ ನಿಲ್ದಾಣದ ಸುತ್ತಮುತ್ತ ಘನ ತ್ಯಾಜ್ಯ ವಸ್ತುಗಳನ್ನು ಬಿಸಾಡುತ್ತಿದ್ದು ಕೇಳುವವರು ಯಾರೂ ಇಲ್ಲ. ರಾತ್ರಿ ಹೊತ್ತು ಪ್ರಯಾಣಿಕರಿಗೆ ಬಸ್ ನಿಲ್ದಾಣದಲ್ಲಿ ಕತ್ತಲೆಯಲ್ಲಿ ತಿರುಗಾಡುವುದು ಕಷ್ಟವಾಗಿದೆ. ಬಿಸಿಲು ಹೊತ್ತಿನಲ್ಲಿ ಮಹಿಳೆಯರು ವಿಶ್ರಾಂತಿ ಪಡೆಯಲು ಕುಳಿತುಕೊಳ್ಳಲು ಮಹಿಳೆಯರ ಕೊಠಡಿ ಇದ್ರೂ ಕೂಡ ಬಾಗಿಲು ಮುಚ್ಚಿದಂತೆ ಇರುತ್ತೆ ಹಾಗೂ ಶೌಚಾಲಯ ಇದ್ರೂ ಇಲ್ಲದಂತಾಗಿದೆ. ಯಾವಾಗ ನೋಡಿದ್ರೂ ಬೀಗ ಹಾಕಿದಂತೆ ಇರುತ್ತೆ. ಸಾರ್ವಜನಿಕರು ಶೌಚಾಲಯಕ್ಕೆ ಹೋಗಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನ ಕಂಡು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಂತಕುಮಾರ್ ಜೊತೆ ರತನ್ ಸಿಂಗ್, ಪಿರಿಯಾಪಟ್ಟಣ.
ಹಾಕಿಲ್ಲ ಅಂತ ಹೇಳ್ತಾರೆ.
ಲೇಟು ಬಂದರೆ?
ನಾವು 5:30ಗೆ.
5:30 ಬಂದರು ನಿಮಗೆ ಬಸ್ ಇದೆ ಇಲ್ಲ ಅಂತ ಯಾರು ಮಾಹಿತಿ ಕೊಡೋರು ಇಲ್ಲ.
ಇಲ್ಲ.
ಹಾಂ ಹಾಂ ಸರಿ ಆಂಟಿ, ಓಕೆ.
ಗುಡ್ಸ್ಕೊತಾನೆ ಅವನು. ಈ ಮುಂದ್ಗಡೆ ಈ ಸುತ್ತಲೂ ಇದಾಗಿರ್ತದೆ ಗಲೀಜು ಎಲ್ಲ ವಾಸನೆ. ಆಮೇಲೆ ಎರಡು ಬೇಕ್ರಿ ಅವೆ, ಆ ಬೇಕ್ರಿಯವರೆಲ್ಲ ನೀರು ತಂದು ಕಾಂಪೌಂಡ್ ಒಳಗೆ ಕುಯ್ತಾರೆ. ಅಲ್ಲಿ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ನೋಡಪ್ಪ ಹಿಂಗಾಗದೆ ಪರಿಸ್ಥಿತಿ.
ಹೇಳಿ ಬೆಟ್ಟದಪುರ ಗ್ರಾಮಸ್ಥರು. ಇಲ್ಲಿ ಬೆಟ್ಟದಪುರದಲ್ಲಿ ಶೌಚಾಲಯ ಸ್ವಚ್ಛತೆ ಇಲ್ಲ. ಮತ್ತು ರಾತ್ರಿ ಸಂಜೆ ಆಯಿತು ಅಂತ ಹೇಳಿದ್ರೆ 5 ಗಂಟೆ 6 ಗಂಟೆಗೆಲ್ಲ ಬೀಗ ಹಾಕೊಳ್ತಾರೆ. ಹೆಂಗಸರು ಮಕ್ಕಳು ಕೂತ್ಕೊಳ್ಳೋಕ್ಕೆ ಸರಿಯಾಗಿ ಜಾಗ, ವಿಶ್ರಾಂತಿ ಕೊಠಡಿ ಇಲ್ಲ. ವಿಶ್ರಾಂತಿ ಕೊಠಡಿ ಇರೋದಕ್ಕೆ TC ಅವರು ಬೀಗ ಹಾಕೊಡ್ತಾರೆ. ಮತ್ತು ಕರೆಂಟ್ ಅಂತೂ ಇಲ್ಲವೇ ಇಲ್ಲ. ಈ ಬಸ್ ಸ್ಟ್ಯಾಂಡ್ ಯಾವಾಗ ಆಯಿತು ಅವಾಗಿಂದ ಇವತ್ತಿನವರೆಗೂ ಕರೆಂಟ್ ಅನ್ನೋದು ಕಂಡೇ ಇಲ್ಲ. ಇದು ಬಸ್ ಸ್ಟ್ಯಾಂಡು ಕತ್ಲೆ, ಫುಲ್ ಕತ್ಲೆ ಕತ್ಲೆ ಕತ್ಲೆ. ಒಂದು ಬೋರ್ಡ್ ಇಲ್ಲ. 10:30 ತನಕನೂ ಬಸ್ಗಳು ಬರ್ತವೆ ಹೋಗ್ತವೆ. ಜನಗಳು ಲೇಡೀಸ್ಗಳೆಲ್ಲ ಬರ್ತಾರೆ ಹೋಗ್ತಾರೆ. ಅವ್ರಿಗೆಲ್ಲ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ, ಮತ್ತು CC camera ಇಲ್ಲ, ಕುಡಿಯೋ ನೀರಿಲ್ಲ, ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ. ಬಸ್ ಸ್ಟ್ಯಾಂಡಲ್ಲಿ ಪೂರ್ತಿ ಸುತ್ತಮುತ್ತ ಎಲ್ಲ ಭಾರಿ ಕಲ್ಮಶ ಆಗೈತೆ. ಮತ್ತು ಸೊಳ್ಳೆಗಳಿಂದವ ಇಲ್ಲಿ ನಮಗೆ ಮುಂದೆ ಅಂಗಡಿಗಳು ಇಟ್ಕೊಂಡಿರೋರ್ಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಸೊಳ್ಳೆ, ವಿಪರೀತ ಸೊಳ್ಳೆ ಎಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ. ಎಲ್ಲ ಎಲ್ಲ ಇದಕ್ಕೆ ಪರಿಹಾರ ಒಂದ್ ಸ್ವಲ್ಪ ಪರಿಹಾರ ಕೊಡಿ ಅಂತೇಳಿ ನಾವು ಮೇಲಧಿಕಾರಿಗಳಿಗೂ ನಾವೇ ಕರೆ ಮಾಡಿ ಕೇಳಿದ್ದೀವಿ. 2-3 ವರ್ಷದಿಂದ ಕರೆ ಮಾಡಿ ಕೇಳಿದ್ರು ಇದಕ್ಕೊಂದು ಇದು ತಗೊಂಡಿಲ್ಲ, ರೆಸ್ಪಾನ್ಸ್ ಮಾಡ್ಕೊಂಡು ಮಾಡಿ ಒಂದು ಕ್ಲಿಯರ್ ಮಾಡಿಕೊಟ್ಟಿಲ್ಲ ನಮಗೆ ವ್ಯವಸ್ಥೆನ, ಸ್ವಚ್ಛತೆ ಮಾಡಿಕೊಟ್ಟಿಲ್ಲ, ಮತ್ತು ಕರೆಂಟ್ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಬಾತ್ರೂಮ್ 5 ಗಂಟೆಗೆ ಬಾಗ್ಲಾಕ್ ಕೊಡ್ತಾರೆ. ಹೆಂಗಸ್ರು ಮಕ್ಕಳು 10 ಗಂಟೆ ತನಕ ಬರ್ತಾರೆ. ಎಲ್ಲಿ ಹೋಗ್ತಾರೆ ಅವರೆಲ್ಲ? ಬಾತ್ರೂಮ್ ಶೌಚಾಲಯಕ್ಕೆ ಹೋಗ್ಬೇಕು ಅಂದ್ರೆ ಎಲ್ಲಿ ಹೋಗ್ತಾರೆ? ಭಾರಿ ತೊಂದರೆ ಆಗ್ತಾ ಇದೆ. ಇದನ್ನೆಲ್ಲ ಒಂದು ಸ್ವಲ್ಪ ಮ್ಯಾಗ್ನವರು ಇದು ಮಾಡಿ ಒಂದು ರೆಡಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
Okay sir.
ಸ್ವಾಮಿ ಅಂತ ಬೆಟ್ಟದಪುರದಲ್ಲಿ ನಾವು ಒಂದು 25-30 ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ. ಹಾಗೆ ಇಲ್ಲಿ 25 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀವಿ. ಇಲ್ಲಿ ಏನು ಅಂದರೆ ಲೇಡೀಸ್ ಕೂತ್ಕೊಳ್ಳೋಕ್ಕೆ ಸರಿಯಾದ ರೀತಿ ರೂಮ್ ಬೀಗನೇ ಹಾಕ್ಬಿಡ್ತಾರೆ. ಹಾಗೂ TC ಅವ್ರಿಗೆ ನಾವು ಗಮನಕ್ಕೆ ತಂದು, ಆದರೆ ಅವರು ಡಿಪೋ ಮೇಲೆ ಹೇಳ್ತಾರೆ. ಹಾಗಾಗಿ ಲೈಟ್ ವ್ಯವಸ್ಥೆ ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಕ್ಲೀನಿಂಗ್ ಇಲ್ಲ ಇಲ್ಲಿ.
ಕಸ ಅಲ್ಲಲ್ಲೇ ಇರ್ತದೆ.
ಮೊದಲಾಗಿ ಕಸ ವಿಲೇವಾರಿ ಸರಿಯಾದ ರೀತಿ ಆಗಿಲ್ಲ.
ಎಲ್ಲ ಅಲ್ಲೇ ಅಲ್ಲೇ.
ಆಮೇಲೆ ಸ್ವಲ್ಪ ಕ್ಯಾಮ್ರಾ ಬೇಕಿಲ್ಲಿ, CC camera.
CC camera ಏನೂ ಇಲ್ಲ.
ಮೊನ್ನೆ ಮೊನ್ನೆ ಯಾವುದೋ ಒಂದು ಚಿನ್ನದ್ದು ಇದಾಗಿ ತೊಂದರೆ ಆಗಿದೆ. ಹಾಗಾಗಿ ದಯವಿಟ್ಟು ಇವೆಲ್ಲ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಬೈಕ್ ಎಲ್ಲ ಕಳ್ತನ ಆಗುತ್ತೆ.
ಈಗ ನೀವು ಒಂದ್ಸರಿ TV ಫೈಲಿ ಎಲ್ಲಾನು ಪ್ರಸಾರಣೆ ಮಾಡಿದಿರಿ, ಆಯ್ತಾ? ನ್ಯೂಸ್ ಫೈಲ್ ಎಲ್ಲ ಮಾಡಿದಿರಿ, ನಾವು ನೋಡಿದೀವಿ ಅದನ್ನ.
ಮಾಡಿದಿರಿ, ನೋಡಿದ್ದೀವಿ.
ಆದ್ರೂ ಇಲ್ಲಿ ಯಾರೋ ಬಂದು ರೆಸ್ಪಾನ್ಸ್ ಮಾಡಿಲ್ಲ. ಯಾವ ಅಧಿಕಾರಿಗಳು ಬಂದು ರೆಸ್ಪಾನ್ಸ್ ಇಲ್ಲಿ ತಗೋತಾ ಇಲ್ಲ.
ಎಲ್ಲ ಎಲ್ಲ ಬೇಜವಾಬ್ದಾರಿತನ.
TC 7 ಗಂಟೆಗೆ ಹೊಟ್ಟೋಯ್ತಾರೆ, ಇಲ್ವಾ ಎರಡೆರಡು ದಿನ ರಜೆ ಮಾಡ್ಕೋತಾರೆ. ಒಳ್ಳೆ TC ಬೇಕು, ಒಳ್ಳೆ ನಮ್ಗೆ ಇಲ್ಲಿ ಒಳ್ಳೆ ಲೈಟ್ ವ್ಯವಸ್ಥೆ ಬೇಕು, ನೀರು ವ್ಯವಸ್ಥೆ ಬೇಕು, ಬಾತ್ರೂಮ್ ವ್ಯವಸ್ಥೆ ಬೇಕು, ಸ್ವಚ್ಛತೆ ಆಗಿರ್ಬೇಕು.
CC camera ಬೇಕು.
ಆಮೇಲೆ ಏನ್ ಗೊತ್ತಾ, ಇಲ್ಲಿ ಕಳ್ತನಗಳು ಜಾಸ್ತಿ ಆಯ್ತವೆ, ಬೈಕ್ ಕಳ್ತನಗಳು ಜಾಸ್ತಿ ಆಯ್ತವೆ. CC ಕ್ಯಾಮ್ರಾಗಳು ಬೇಕು ಸರ್ ಮೊದಲು. ಎಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ಕೇಳ್ತಾರೆ, ಸರ್ ನಮ್ಮ ಬೈಕ್ ಇಲ್ಲ ಇಲ್ಲಿ, ಅದಿಲ್ಲ ಸರ್, ಇದಿಲ್ಲ ಅಂತ. ಯಾರು ಹೊಡೆಯೋದಕ್ಕೆ? ಯಾರು ಮೇಲ್ವಿಚಾರ ಮೇಲ್ ಮನವಿಗೆ ಮನವಿ ಮಾಡಿದ್ರು ಅವರು ಕೈ ತಗೊಂಡಿಲ್ಲ. TC ಅವ್ರಿಗೆ 10 ಸರಿ ಹೇಳಿದ್ರು ಅವರು ಗಮನಕ್ಕೆ ತಗೊಂಡಿಲ್ಲ.
ನಾವು ಹೇಳಿದ್ರು ಅವರೇ ತಗೊಂಡಿಲ್ಲ.
ಲೈಟ್ ಸರಿ ಇಲ್ಲ, ಬಾತ್ರೂಮ್ 7 ಗಂಟೆಗೆ ಬಾಕ್ಲಾಕ್ತಾರೆ.
ಹೌದು,
ಇದನ್ನೆಲ್ಲ ನೀವು ಪ್ರಸಾರ ಮಾಡ್ತಾ ಇದೀರಿ, ಪ್ರಸಾರ ಮಾಡಿದ್ರು ತಗೊಂಡಿಲ್ವಲ್ಲ ಯಾರನ್ನು?
ಮೇಲಧಿಕಾರಿಗಳು ಯಾರು ತಗೊಂಡಿಲ್ಲ.
ಅಧಿಕಾರಿಗಳು ಯಾರು ಬರೋದಿಲ್ಲ ಇಲ್ಲಿಗೆ, ಗಮನಕ್ಕೆ ತಗೋತಾನೆ ಇಲ್ಲ ಇಲ್ಲಿ.
ಯಾರು ಗಮನಕ್ಕೆ ಬರ್ತಾ ಇಲ್ಲ ಇಲ್ಲಿ. ಹೌದೌದು.
ಇದನ್ನ ನೀವು ಇದನ್ನ ಸ್ಟ್ರಾಂಗ್ ಆಗಿ ತಗೊಂಡು ಇನ್ನೊಂದ್ಸರಿ ಸ್ಟ್ರಾಂಗ್ ಆಗಿ ನೀವು ಪ್ರಚಾರ ಮಾಡಿ, ನ್ಯೂಸ್ ಮಾಡಿ, ಎಲ್ಲಾನು ಮಾಡಿ.
ಅಧಿಕಾರಿಗಳು ಸ್ಟ್ರಾಂಗ್ ಆಗಿ ನ್ಯೂಸ್ ಮಾಡಿ ಪ್ರಚಾರ.
ಇದನ್ನ ದಯವಿಟ್ಟು ಗಮನಕ್ಕೆ ತಗೊಂಡು ಯಾವ್ದಾದ್ರು ಅಧಿಕಾರಿಗಳು ಬಂದು ಇಲ್ಲಿ ಸರಿಪಡಿಸ್ಕೊಡ್ಲೇಬೇಕು. ಇದು ನಮ್ಮ.
ರೈತ ಸಂಘ ಹಾಗೂ ಹಸಿರು ಸೇನೆ, ನಾನು ಮೈಸೂರು ಜಿಲ್ಲೆ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದು. ನನ್ನ ಹೆಸರು ರಫೀವುಲ್ಲಾ. ಇವತ್ತು ಇಲ್ಲೇನಪ್ಪ, ಇವತ್ತು ಬಸ್ ಸ್ಟ್ಯಾಂಡ್ಗೆ ಭೇಟಿ ಕೊಟ್ಟಿದ್ದೀವಿ. ಇವತ್ತು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಯ್ತಾ ಇದೆ. ಹಾಗಾಗಿ ಇವತ್ತು ನಾವೊಂದು ಮನವಿ ಮಾಡೋಣ ಅಂದ್ಬಿಟ್ಟು ಇವತ್ತು ಫಸ್ಟು ಒಂದ್ಸಲ ಬಂದ್ಬಿಟ್ಟು ವಿಸಿಟ್ ಮಾಡಿಬಿಟ್ಟು ಒಂದ್ಸಲ ಮನವಿ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇದಕ್ಕೇನಾದರೂ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಲೈಟ್ ಇಲ್ಲ ಇಲ್ಲಿ. ನೈಟು ಬಂದ್ರೂ ಉಳ್ಕೊಳ್ಳೋಕೆ ಜನ ಇಲ್ಲಿ TC ಇಲ್ಲ. TC ಅವರು ಇವತ್ತು ಬಂದ್ರೂ ಏನು 1 ಗಂಟೆ 2 ಗಂಟೆ ಟೈಮ್ ಇರ್ತಾರೆ, ಆಮೇಲೆ ಇರೋಕೆ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಏನಪ್ಪಾ ಅಂದರೆ ಸೂಕ್ತವಾದ ಅಧಿಕಾರಿಗಳು ಹಾಕ್ಬೇಕು ಇಲ್ಲಿಗೆ. ಆಮೇಲೆ ಇಲ್ಲಿ ಪೂರ್ತಿ ಅಕ್ಕಪಕ್ಕ ಎಲ್ಲ ಕಸ ಎಲ್ಲ ಬೀಳ್ತಾ ಇದೆ ಬಸ್ ಸ್ಟ್ಯಾಂಡ್ ಒಳಗಡೆ, ಅದೆಲ್ಲ ನೋಡ್ಕೊಳ್ಳೋರಿಲ್ಲ. ಆಮೇಲೆ ಇಲ್ಲಿ ಸ್ವಚ್ಛ ಶೌಚಾಲಯಗಳು ಇಲ್ಲ ಇಲ್ಲಿ. ಸಾರ್ವಜನಿಕರ ಭಯಂಕರ ಸಮಸ್ಯೆ ಆಯ್ತಾ ಇದೆ. ಹಾಗಾಗಿ ರೈತ ಸಂಘಟನೆಯಿಂದ ಇವತ್ತು ವಾರ್ನಿಂಗ್ ಮಾಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ಗೆ ಏನಾದರೂ ಇದಕ್ಕೇನಾದರೂ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ಗೆ ಉಗ್ರವಾದ ಹೋರಾಟ ಮಾಡ್ತೀವಿ ಅಂದ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ನಾವು ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಕೆಲಸ ಮಾಡಲೇಬೇಕು ಇಮಿಡಿಯೇಟ್ ಆಗಿ ಬೆಡತ್ಪುರಕ್ಕೆ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
11:30 12 ಗಂಟೆಗೆ ಕಾಲೇಜ್ ಬಿಡುತ್ತೆ. ಹಾಗಾಗಿ 5 ಗಂಟೆವರೆಗೂ ಇಲ್ಲಿ ಕಾಲೇಜು ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ ಮಕ್ಕಳು. ಇಲ್ಲಿ ಇನ್ನೊಂದು ಏನು ಅಂದರೆ, ಈ ಬೈಕ್ ಟೂ ವೀಲರಲ್ಲಿ ಸಿಕ್ಕಾಪಟ್ಟೆ ಹುಡುಗರುಗಳು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ.
ವೀಲಿಂಗ್ ಮಾಡೋದು.
ಇನ್ನೊಂದೇನು ಅಂದರೆ, ನಮಗೆ ಆ ಸಮಯಕ್ಕೆ ದಯವಿಟ್ಟು ಆರಕ್ಷಕ ಡಿಪಾರ್ಟ್ಮೆಂಟಿಂದ ನಮಗೆ ದಯವಿಟ್ಟು 2 ಜನ PCಯನ್ನು ಇದೇ ಸ್ಥಳಕ್ಕೆ ನಮಗೆ ಹಾಕ್ಕೊಡ್ಬೇಕು ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಂಡು ಕೇಳ್ಕೊತಾ ಇದ್ದೇವೆ.